ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ.
ಧಿಕ್ಕಾರ, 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 ಧಿಕ್ಕಾರ.
बोलो भारत माता की, बोलो भारत माता की।
ಯಾವುದೇ ಒಬ್ಬ ವ್ಯಕ್ತಿ ಆಗ್ಲಿ, ಈ ದೇಶದ ನೀರು ಕುಡಿದವ, ಈ ದೇಶದ ಅನ್ನ ಕುಡಿದ, ಅನ್ನ ತಿಂದವ, ಈ ದೇಶದ ವಿರುದ್ಧವಾಗಿ ಮತ್ತೊಂದು ದೇಶದ ಬಗ್ಗೆ ಜೈಕಾರ ಹಾಕುವುದು ಅಂತ ಹೇಳಿದ್ರೆ ಇದು ಅವರಿಗೆ ಖಂಡಿತವಾಗಿಯೂ ಆ ಒಂದು ಯಾವುದು ಯಾರು ಆ ಬಗ್ಗೆ ಆ ರೀತಿಯ ಒಂದು ಜೈಕಾರನ್ನು ಹಾಕಿದಾರ ಅವರಿಗೆ ಖಂಡಿತವಾಗಿ ಮುಂದಿನ ದಿವಸಗಳಲ್ಲಿ ಈ ದೇಶದಲ್ಲಿ ಬಾಳ್ಲಿಕ್ಕೆ ಅವಕಾಶ ಖಂಡಿತ ಇಲ್ಲ. ಈ ದೇಶದ ಯಾವುದೇ ಒಬ್ಬ ವ್ಯಕ್ತಿ ಪಾಕಿಸ್ತಾನಕ್ಕೆ ಹೋಗಿ ಅಲ್ಲಿ ನೆಲೆ ಮಾಡಿದ್ರೆ ಖಂಡಿತ ಅವರಿಗೆ ನೆಲೆಸಲಿಕ್ಕೆ ಅಲ್ಲಿ ಅವಕಾಶವನ್ನು ಆ ದೇಶದವರು ಕೊಡುವುದಿಲ್ಲ. ಆ ದೇಶದಲ್ಲಿ ಆ ದೇಶದ ವಿರುದ್ಧವಾಗಿ ಜೈಕಾರನ್ನು ಹಾಕಿದ ಯಾವುದೇ ವ್ಯಕ್ತಿ ಕೂಡ ಒಂದು ದಿವಸ ಎರಡು ದಿವಸ ಕೂಡ ಬಾಳ್ಲಿಕ್ಕೆ ಅವಕಾಶವನ್ನ ಆ ದೇಶ ಯಾವುದೇ ದೇಶದವರು ಕೊಡುವುದಿಲ್ಲ. ಆದ್ರೆ ನಮ್ಮ ದೇಶದಲ್ಲಿ ಈ ಪ್ರಜಾಪ್ರಭುತ್ವದ ನೆಲೆಯಲ್ಲಿ ನಾವು ಯಾರು ತಪ್ಪು ಮಾಡಿದ್ರು ಅವರಿಗೆ ಕ್ಷಮೆಯನ್ನು ಕೊಡ್ತೇವೆ, ಅವರಿಗೆ ಸಹಕಾರ ನೀಡುವಂತ ವ್ಯಕ್ತಿಗಳನ್ನು ಕೂಡ ನಾವು ನೋಡ್ತೇವೆ. ಆದ್ರಿಂದ ಮುಂದಿನ ದಿನಗಳಲ್ಲಿ ಇಂಥ ಒಂದು ಯಾವುದೇ ಒಂದು ಅವ್ಯಾಚ್ಯ ಶಬ್ದಗಳಿಂದ ದೇಶದ ಬಗ್ಗೆ ಆಗ್ಲಿ, ಈ ದೇಶದ ಪ್ರಧಾನಿಯ ಬಗ್ಗೆ ಆಗ್ಲಿ, ಈ ದೇಶದ ಜನತೆ ಬಗ್ಗೆ ಆಗ್ಲಿ ಯಾವುದೇ ರೀತಿಯವನ್ನ ಈ ರೀತಿಯ ಒಂದು ವಿರೋಧ ಭಾಷವನ್ನ ಮಾತಾಡಿದಾಗ ನಾವೆಲ್ಲರೂ ಪ್ರತಿಭಟಿಸುವುದು ಮಾತ್ರ ಅಲ್ಲ, ಅಂತ ವ್ಯಕ್ತಿ ಈ ದೇಶದಲ್ಲಿ ಬಾಳ್ಲಿಕ್ಕೆ ಅವರಿಗೆ ಅವಕಾಶವನ್ನು ಕೊಡದ ರೀತಿಯಲ್ಲಿ ನಾವೆಲ್ಲರೂ ಪ್ರತಿಭಟನೆಯನ್ನು ಮಾಡಲಿಕ್ಕೆ ನಾವು ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ಖಂಡಿತವಾಗಿ ಮಾಡಬೇಕಂತ ಮಾತನ್ನು ತಮ್ಮ ಮುಂದೆ ಹೇಳುತ್ತಾ,
MLAಗಳನ್ನು, MLCಗಳನ್ನು ಯಾರು ವೋಟಿಂಗ್ ರೈಟ್ಸ್ ಇದೆ ಅವರನ್ನು ಮಾತ್ರ ಬಿಡ್ತಾ ಇದ್ದೇವೆ ಅಂತ ಹೇಳಿ. ಹಾಗಾದ್ರೆ ಕಾಂಗ್ರೆಸ್ನ MLAಗಳು ಇದನ್ನು ಹಾಕಿದ್ದಾರೆ, ಜೈಕಾರ ಹಾಕಿದ್ದಾರೆ ಅಂತ ಹೇಳುವುದನ್ನು ಇವತ್ತು ನಾವು ಎನ್ಕ್ವೈರಿ ಮಾಡಬೇಕಾಗಿದೆ. ಅವರ ಮಾತಲ್ಲೇ ಹೇಳುವುದಾದ್ರೆ ಬೇರೆ ಯಾವ ಬೆಂಬಲಿಗರು ಬರಲಿಲ್ಲ, ಯಾವ MLCಗಳು ಮತ್ತು MLAಗಳು ಬಂದಿದ್ದಾರೆ ಅಂತಾದ್ರೆ MLAಗಳೇ, ಕಾಂಗ್ರೆಸ್ನ MLAಗಳೇ ಈ ಧಿಕ್ಕಾರವನ್ನು ಹಾಕಿದಾರ. ಕಾಂಗ್ರೆಸ್ಸಿಗೆ ಇವತ್ತು ಪಾಕಿಸ್ತಾನಕ್ಕೆ ಜಿಂದಾಬಾದ್ ಹಾಕುವಷ್ಟರ ಮಟ್ಟಿಗೆ ಅವರ ಶಾಸಕರುಗಳೇ ನಿರತರಾಗ್ತಾರೆ ಅಂತ ಹೇಳಿದ್ರೆ ನಾಚಿಕೆಟ್ಟಿನ ಸಂಗತಿ. ಯಾವತ್ತು 1947ರಲ್ಲಿ ದೇಶವನ್ನು ವಿಭಜನೆ ಮಾಡಿ ಪಾಕಿಸ್ತಾನ ತಕೊಂಡ್ರು, ಅದನ್ನ ಮತ್ತೆ ಮಾಡ್ಲಿಕ್ಕೆ ಇಲ್ಲಿ ಹೊರಟಿದಂತ ಅವರ ನೇತೃತ್ವದಲ್ಲಿ ಬೇರೆ ತುಕಡೆ ಗ್ಯಾಂಗ್ಗಳು ಏನು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾವ, ಅದಕ್ಕೆ ಭಾರತೀಯ ಜನತಾ ಪಾರ್ಟಿ ಇವತ್ತು ಕರ್ನಾಟಕದ 224 ವಿಧಾನಸಭಾ ಕ್ಷೇತ್ರದಲ್ಲಿ ಕೂಡ ಇವತ್ತು ಈ ಒಂದು ಸಭೆಯನ್ನು ಮಾಡ್ತಾ ಇದೆ. ಇವತ್ತು ಈ ಖಂಡನೆಯಲ್ಲಿ ಇವತ್ತು ಪೊಲೀಸ್ ಇಲಾಖೆಯವರಿಗೆ ಆದಷ್ಟು ಒತ್ತಡಗಳನ್ನು ಹಾಕಿ ಅವರ ಗುರ್ತ ಸಿಕ್ಲಿಲ್ಲ, ಅವರ ವಾಯ್ಸ್ ಸರಿಯಾಗಿ ಕೇಳ್ತಾ ಇಲ್ಲ ಅಂತ ಹೇಳುವುದನ್ನು ಹೇಳ್ತಾರೆ. ನಿಜವಾಗಿ ಗೃಹ ಮಂತ್ರಿಗಳಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಕಿವಿ ಸರಿ ಇಲ್ಲ ಅಂತ ಆದ್ರೆ ಇವತ್ತು ಇಲ್ಲಿ ಸೀಮೆ ಹಣ್ಣನ್ನು ತಂದಿಟ್ಟಿದ್ದಾರೆ ನಮ್ಮ ಕಾರ್ಯಕರ್ತರು. ಆ ಸೀಮೆ ಹಣ್ಣನ್ನು ಸ್ವಲ್ಪ ಅವರ ಕಿವಿಗೆ ಹಾಕಿದ್ರೆ ಅದು ಖಂಡಿತವಾಗ್ಲಿ ಪಾಕಿಸ್ತಾನಕ್ಕೆ ಜಯಕಾರ ಹಾಕಿದ್ದು ಕೇಳುತ್ತೆ. ಬಂಧುಗಳೇ, ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಇದಕ್ಕಿಂತಲೂ ಉಗ್ರವಾದ ಹೋರಾಟವನ್ನು ಮಾಡುವಂತ ಅನಿವಾರ್ಯ ಪರಿಸ್ಥಿತಿಗೆ ಭಾರತೀಯ ಜನತಾ ಪಾರ್ಟಿಯ ನಮ್ಮೆಲ್ಲ ಕಾರ್ಯಕರ್ತರುಗಳು ಬರಬೇಕಾದಂತ ಅನಿವಾರ್ಯತೆ ಇದೆ. ಯಾಕಂದ್ರೆ ಇದೇ ರೀತಿ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ಮತ್ತೊಂದು ಪಾಕಿಸ್ತಾನವನ್ನು ನಿರ್ಮಾಣ ಮಾಡಲಿಕ್ಕೆ ಈ ಕಾಂಗ್ರೆಸ್ನವರು ಹೇಸುವುದಿಲ್ಲ. ಯಾವುದೇ ಕಾರಣಕ್ಕೂ ಜೀವಮಾನ ಇಡೀ ಅಧಿಕಾರಕ್ಕೋಸ್ಕರ ಏನು ಹಪತವಿಸ್ತಾರೋ ಅವರ ಈ ಒಂದು ನೇತೃತ್ವದಲ್ಲಿ ಪಾಕಿಸ್ತಾನಕ್ಕೆ ಜೈಕಾರ ಅಲ್ಲ, ಇನ್ನು ಅದಕ್ಕಿಂತ ಮೇಲೆ ಕೂಡ ಅವರು ಹಾಕುವಂತ ಒಂದು ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ನಾವು ಆದಷ್ಟು ಜಾಗರೂಕತರಾಗಿರ್ಬೇಕಾಗಿದೆ. ನಿನ್ನೆ ದಿನ ಬಂಧುಗಳೇ, ನಾವೆಲ್ಲ ನೋಡ್ತಾ ಇದ್ದಾಗೆ ಮಂಗಳೂರಿನ ಉಳ್ಳಾಲದಲ್ಲಿ ಒಂದು ಕಾರ್ಯಕ್ರಮ ಆಯ್ತು. ಪ್ರಕಾಶ್ ರೈ ಅನ್ನು ಹೇಳುವಂತ ಒಬ್ಬ ಚಲನಚಿತ್ರ ನಟ ಬಂದಿದ್ದಾನೆ. ಅವನು ಬಂದು ನರೇಂದ್ರ ಮೋದಿ ಅವರಿಗೆ ಅವನು ಇವನು ಅಂತ ಹೇಳ್ತಾ ಇದ್ದಾನೆ. ಆ ನರೇಂದ್ರ ಮೋದಿ ಮೊನ್ನೆ ಗುಹೆಯಲ್ಲಿ ಹೋಗಿ ಕೂತಿದ್ದಾನೆ, ನಿನ್ನೆ ಸಮುದ್ರದ ಅಡಿಗೆ ಹೋಗ್ತಾನೆ ಅಂತ ಹೇಳಿ ನಾಚಿಕೆ ಆಗಬೇಕು. ಪೊಲೀಸ್ನವರು ಅವರ ಮೇಲೆ ಸುಮೋಟ ಕೇಸ್ ಹಾಕಿ ಅವನನ್ನು ಬಂಧನ ಮಾಡಬೇಕು ಅಂತ ಹೇಳಿ ಭಾರತೀಯ ಜನತಾ ಪಾರ್ಟಿ ಅದು ಆಗ್ರಹ ಮಾಡ್ತಾ ಇದೆ. ಖಂಡಿತವಾಗ್ಲೂ ಪ್ರಕಾಶ್ ರೈ ಅಂತ ಒಬ್ಬ ನಟ ಅವನು ಈ ರೀತಿಯ ಒಂದು ಮಾತನ್ನು ದೇಶದ ಪ್ರಧಾನಮಂತ್ರಿಗೆ ಅವನು ಇವನು ಅಂತ ಹೇಳುವುದನ್ನ ಖಂಡಿತವಾಗ್ಲೂ ಭಾರತೀಯ ಜನತಾ ಪಾರ್ಟಿ ಸಹಿಸೋದಿಲ್ಲ. ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಪ್ರಕಾಶ್ ರೈ ಅಂತ ನಟ ಇಲ್ಲಿಗೆ ಬಂದಂತ ಆದ್ರೆ ಅವನು ಎಲ್ಲಿದ್ರೂ ಕೂಡ ಅವನನ್ನ ಧಿಕ್ಕಾರವನ್ನು ಕೂಗುವಂತದನ್ನು ಮಾಡ್ತಾ ಇದ್ದೇವೆ ಇವತ್ತಿನ ಈ ಒಂದು ಸಂದರ್ಭದಲ್ಲಿ.
ನಿನ್ನೆ ದಿನ ಯಾವ ರಾಜ್ಯಸಭಾ ಚುನಾವಣೆ ನಡೆಯಿತೋ, ನಡೆದ ತಕ್ಷಣ ಚುನಾವಣೆ ವಿಜಯಿ ಅಭ್ಯರ್ಥಿಯನ್ನು ಘೋಷಣೆ ಮಾಡಿದರು. ಘೋಷಣೆ ಮಾಡಬೇಕಾದ್ರೆ ವಿಧಾನಸೌಧದ ಒಳಗಡೆ ಯಾವ ನಾಸೀರ್ ಹುಸೇನ್ ಆ ಚುನಾವಣೆಯಲ್ಲಿ ಗೆಲ್ತಾರ, ಆ ಗೆದ್ದಂತ ವ್ಯಕ್ತಿಯ ಹಿಂದೆ ಕಾಂಗ್ರೆಸ್ನ ಬೆಂಬಲಿಗರು ಈ ದೇಶದ ವಿರುದ್ಧವಾಗಿ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಕೂಗ್ತಾರೆ. ಯಾವ ರೀತಿಯ ಕುಕೃತ್ಯ! ಈ ದೇಶದ ಅಭಿಮಾನ ಇಟ್ಟುಕೊಂಡಿರ್ತಕ್ಕಂಥ ವ್ಯಕ್ತಿಗಳು ಯಾವ ಲೋಕಸಭೆಯಲ್ಲಿ ರಾಜ್ಯಸಭೆಗೆ ಆಯ್ಕೆ ಆಗ್ತಾರ, ಅವರು ರಾಜ್ಯದ ಹಿತವನ್ನ, ದೇಶದ ಹಿತವನ್ನ ಕಾಯಬೇಕು. ಆ ಕಾಯುವಂತ ಕೆಲಸವನ್ನು ಮಾಡಬೇಕಂತ ನಾಸೀರ್ ಹುಸೇನ್ ಕಾಂಗ್ರೆಸ್ಸಿನ ಬೆಂಬಲಿಗರ ಕುಕೃತ್ಯ. ಇದೇ ದೇಶಕ್ಕೆ, ಈ ದೇಶದ ಅನ್ನವನ್ನು ಉಂಡು ಈ ದೇಶಕ್ಕೆ ದ್ರೋಹ ಬಗೆಯುವಂತ ಕೆಲಸವನ್ನ ಅವರ ಘೋಷಣೆ ಮುಖಾಂತರ ಮಾಡ್ತಾರೆ ಅಂತ ಹೇಳಿದ್ರೆ ಯಾವ ರೀತಿಯ ತುಷ್ಟೀಕರಣದ ರಾಜಕಾರಣ ಆಗುತ್ತಾ ಇದೆ ನಮಗೆ ಗೊತ್ತಿದೆ. ಈ ರಾಜ್ಯದಲ್ಲಿ ಒಂದಷ್ಟು ಅಲ್ಪಸಂಖ್ಯಾತರನ್ನ ಓಲೈಕೆ ಮಾಡುವಂತ ಕೆಲಸಗಳು, ಒಂದಷ್ಟು ತಾಲಿಬಾನಿ ಸಂಸ್ಕೃತಿಗಳು, ತಾಲಿಬಾನ್ ಸಂಸ್ಕೃತಿಯನ್ನ ಈ ಕರ್ನಾಟಕ ರಾಜ್ಯದಲ್ಲಿ ಮಾಡಲಿಕ್ಕೆ ಭಾರತೀಯ ಜನತಾ ಪಾರ್ಟಿ ಬಿಡುವುದಿಲ್ಲ, ಬಿಡುವುದಿಲ್ಲ. ನಿಮ್ಗೆ ಎಚ್ಚರಿಕೆ ಇರಲಿ, ಇನ್ನೊಮ್ಮೆ ಈ ರೀತಿಯ ಕುಕೃತ್ಯನ ಎಸಗಿದ್ರೆ ನಿಮ್ಮನ್ನ ದಾರಿ ಬದಿಲಿ ನಿಲ್ಲಿಸುವಂತ ಕೆಲಸಗಳಾಗುತ್ತೆ. ಅದಕ್ಕೋಸ್ಕರ ನಿಮಗೆ ಧಿಕ್ಕಾರ ಇರಲಿ. ನಿಮ್ಮಂತವರಿಂದ ಈ ದೇಶ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ಜಗಜ್ಜಾಹೀರಾಗಿದೆ. ಮೊನ್ನೆ ಮೊನ್ನೆ ಏನಾಯ್ತು? ಯಾವ ಬ್ರಿಟನ್ನ ಒಬ್ಬ ಪ್ರೊಫೆಸರ್ ಅನ್ನ ಕರ್ಕೊಂಡು ಬಂದು ನಿತೀಶಾ ಕೌರವ್ ಅಂತ ವ್ಯಕ್ತಿಯನ್ನ ವಿಧಾನಸೌಧದ ಒಳಗಡೆ ಯಾವ ಕಾನ್ಸ್ಟಿಟ್ಯೂಷನ್ ಬಗ್ಗೆ, ಯೂನಿಟಿ ಆಫ್ ಇಂಡಿಯಾ ಬಗ್ಗೆ ಮಾತಾಡಬೇಕಂತ ಕರ್ಕೊಂಡು ಬರ್ಲಿಕ್ಕೆ ಪ್ರಯತ್ನ ಮಾಡಿದ್ರು. ಯಾವ ಪಾಕಿಸ್ತಾನ ಪರವಾದಂತ ಲೇಖಕಿ, ಪಾಕಿಸ್ತಾನ ಹೋರಾಟಗಾರ್ತಿ, ಅದೇ ಕಾಶ್ಮೀರದ ಹೋರಾಟಗಳ ಬಗ್ಗೆ ಕಾಶ್ಮೀರವನ್ನ ಪಾಕಿಸ್ತಾನ ಸೇರ್ಬೇಕಂತ ಹೇಳಿದಿರ್ತಕ್ಕಂತ ಆ ನಿತೀಶಾ ಕೌರನ್ನ ಕರ್ನಾಟಕ ಕರೆಸುವಂತ ಪ್ರಯತ್ನ ಮಾಡಿದ್ರು. ಆದ್ರೆ ಭಾರತದ ನಮ್ಮ ಗೃಹ ಮಂತ್ರಿಗಳು ಬಿಡ್ಲಿಲ್ಲ. ಯಾವ್ದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಆಕೆ ಬರಬೇಕಾದ್ರೆ ಅವರನ್ನು ಮತ್ತೆ ಹಿಂದೆ ಕರೆಸುವಂತ ಕೆಲಸವನ್ನ ಈ ಸರ್ಕಾರ ಮಾಡಿದೆ. ನಾವೆತ್ತೊತ್ತು ಕೂಡ ರಾಷ್ಟ್ರ ಪ್ರೇಮಿಗಳ ವ್ಯವಸ್ಥೆ, ರಾಷ್ಟ್ರ ಪ್ರೇಮಿಗಳ ವ್ಯವಸ್ಥೆ. ಆದ್ರೆ ಒಂದಂತೂ ನೆನಪಿಟ್ಟುಕೊಳ್ಳಿ, ಯಾವ ರಾಜ್ಯಸಭೆಯ ಹಿನ್ನೆಲೆಯಲ್ಲಿ ಹೊರಗಿನಿಂದ ತಾನು ಗೆಲ್ತೇನೆ ಅಂತ ವಿಶ್ವಾಸ ಮುಖಾಂತರ ಯಾವ ಶಾಸಕರನ್ನು ಇಟ್ಟುಕೊಂಡು ಚುನಾವಣೆ ಎದುರಿಸ್ತಾರ ಅವರೆಲ್ಲರೂ ಕೂಡ ಪಾಕಿಸ್ತಾನದ ಪ್ರೇಮವನ್ನು ಮೆರೆದಿದಾರಲ್ಲ. ಕಾಂಗ್ರೆಸ್ ಇರೋರು ನಾವು ಪ್ರಶ್ನೆ ಮಾಡ್ತಾ ಇದ್ದೇವೆ, ಸಿದ್ದರಾಮಯ್ಯ ಉತ್ತರ ಕೊಡಬೇಕು, DKಶಿ ಉತ್ತರ ಕೊಡಬೇಕು. ನಿಮ್ಮದೇ ರಾಜ್ಯಸಭಾ ಸದಸ್ಯ, ಅವರ ಬೆಂಬಲಿಗರು, ಕಾಂಗ್ರೆಸ್ಸಿನ ಬೆಂಬಲಿಗರು ದೇಶ ವಿರೋಧಿ ಕೃತ್ಯವನ್ನು ಎಸಗ್ತಾರೆ ಅಂತಂದ್ರೆ ಏನ್ ಹೇಳ್ತೀರಿ? FSL ವರದಿ ಬರ್ಬೇಕಂತೇಳಿ. FSL ವರದಿಗಳು ಬರ್ಬೇಕಾ? ಎಲ್ಲ ವಿಡಿಯೋಗಳಿದೆ. ಮಾತಾಡ್ತಾ ಮಾತಾಡ್ತಾ ಹೇಳ್ತಾನೆ, ಮಾಧ್ಯಮದ ಮಂದಿಗಳು ಪ್ರಶ್ನೆ ಮಾಡ್ತಾರೆ, ಪ್ರಶ್ನೆ ಮಾಡ್ತಾರೆ. ಮಾಡ್ಬೇಕಾದ್ರೆ ಅದೇ ರಾಜ್ಯಸಭಾ ಸದಸ್ಯ ಏನ್ ನಿಯೋಜಿತ ಆಗಿದ್ದಾನೆ ಹೇಳ್ತಾನೆ, ನಡೀರಿ ಅನ್ನೋದು ಮಾತನ್ನ ಹೇಳ್ತಾನೆ. ಈ ದೇಶದ ಮಾಧ್ಯಮ ವ್ಯವಸ್ಥೆಯನ್ನ ಗೌರವ ಕೊಡ್ಲಿಕ್ಕೆ ಸಂಸ್ಕಾರವನ್ನ ಪಡೆದಿರ್ತಕ್ಕಂಥ ವ್ಯಕ್ತಿಗಳು ಕಾಂಗ್ರೆಸ್ನಲ್ಲಿ ಇಲ್ಲ. ಕಾಂಗ್ರೆಸ್ ಪತ್ರಕರ್ತರನ್ನು ವಿರೋಧಿಸುತ್ತೆ, ಕಾಂಗ್ರೆಸ್ ಜನರನ್ನು ವಿರೋಧಿಸುತ್ತೆ, ಕಾಂಗ್ರೆಸ್ ಇದ್ದಂತ ಅಧಿಕಾರಿಗಳನ್ನು ವಿರೋಧಿಸುತ್ತೆ. ನಾವೆಲ್ಲ ತಿಳ್ಕೊಂಡಿರ್ಬಹುದು, ಎಲ್ಲೋ ದೂರದ ಹಳ್ಳಿಯಲ್ಲಿ ಈ ಘಟನೆ ಆದ್ರೆ ನಾನು ಕೇಳ್ತಾ ಇರ್ಲಿಲ್ಲ. ವಿಧಾನಸೌಧದ ಮೆಟ್ಟಿಲ ಮೇಲೆ, ವಿಧಾನಸೌಧದ ಕೂಗಲತೆಯಲ್ಲಿರ್ತಕ್ಕಂಥ ಜಾಗದಲ್ಲಿ ಮುಖ್ಯಮಂತ್ರಿಯ ಸರಹದ್ದಿನಲ್ಲಿ ದೇಶದ ವಿರುದ್ಧವಾದ ಘೋಷಣೆ ಕೂಗಿದಾಗ ನಾವು ಎಚ್ಚೆತ್ತುಕೊಳ್ಬೇಕಂತ ಅನಿವಾರ್ಯತೆ. ಆ ಕಾರಣಕ್ಕೋಸ್ಕರ ನಾವೆಲ್ಲ ದೇಶಭಕ್ತರು ಸೇರಿದ್ದೇವೆ. ದೇಶಭಕ್ತರು ಸೇರಿದ್ದೇವೆ ಯಾಕಂತ ಹೇಳಿದ್ರೆ ದೇಶದ್ರೋಹಿ ಸರ್ಕಾರವನ್ನ ಹಿಮ್ಮೆಟ್ಟಿಸಬೇಕು. ಆ ಮುಖಾಂತರ ಭಾರತೀಯ ಜನತಾ ಪಾರ್ಟಿ ಯಾವತ್ತೂ ಕೂಡ ದೇಶ ಪ್ರೇಮದ ವಿಶೇಷವಾಗಿ ನಿಲ್ಲುವಂತ ಕೆಲಸವನ್ನು ಮಾಡಿದೆ. ಯಾವೊಬ್ಬ ಕಾಂಗ್ರೆಸ್ನ ನಾಯಕರು ಕೂಡ ಸೊಲ್ಲೆತ್ತಲಿಲ್ಲ. ಹೇಳ್ತಾರೆ ಅಲ್ಲಿ ಕೂಗ್ಲಿಲ್ಲ, ಅವ್ರು ಜೈಕಾರ ಹಾಕಿದ್ದಾರೆ, ಜೈಕಾರ ಹಾಕಿದಾರ, ವಿರೋಧವನ್ನು ವ್ಯಕ್ತಪಡಿಸಿದಾರ ಅನ್ನುವಂಥದ್ದನ್ನ ಮಾಧ್ಯಮ ಹೇಳಿದೆ, ಎಲ್ಲ ಯೂಟ್ಯೂಬ್ಗಳಲ್ಲಿ ಬಂದಿದೆ, ಜನಸಾಮಾನ್ಯರಿಗೆ ಅರ್ಥ ಆಗಿದೆ. ವಿರೋಧಿಸಿದವರು ಕಾಂಗ್ರೆಸ್ಸಿಗರು. ಕಾಂಗ್ರೆಸ್ಸಿನ ಇಬ್ಬಂದಿತನದ ಕಾಂಗ್ರೆಸ್ಸಿನ ರಾಜಕೀಯ ವ್ಯವಸ್ಥೆಯಲ್ಲಿ ರಾಜಕೀಯ ವ್ಯವಸ್ಥೆಯನ್ನು ತೋರ್ಪಡಿಸುವಂತ ಒಂದು ಉದ್ದಟತನ, ಅವರ ದಾಷ್ಟ್ಯತನಕ್ಕೆ ಧಿಕ್ಕಾರ ಇರಲಿ. ಭಾರತೀಯ ಜನತಾ ಪಾರ್ಟಿ ಎಲ್ಲ ಹೋರಾಟದಲ್ಲಿ ಮುಂಚೂಣಿಯಲ್ಲಿ ನಿಲ್ಲುತ್ತೆ. ನಾನು ಹೇಳ್ತಾ ಇದ್ದೇನೆ, ಮುಂದಿನ ರಾಜ್ಯಸಭೆಯಲ್ಲಿ ನೀವು ಪ್ರಮಾಣ ವಚನ ಸ್ವೀಕಾರ ಮಾಡಿ ಹೋಗ್ತೀರಿ. ಪ್ರಮಾಣ ವಚನ ಸ್ವೀಕಾರ ಮಾಡಬೇಕಾದ್ರೆ ಈ ದೇಶದ ಸಂವಿಧಾನದ ಬಗ್ಗೆ ಗೌರವ ಬೇಕು. ಆ ದೇಶದ ಸಂವಿಧಾನದ ಗೌರವ ಇಟ್ಟುಕೊಂಡು ಪ್ರಮಾಣ ವಚನ ಸ್ವೀಕರಿಸ್ತೀರಲ್ಲ, ಯಾವ ಮುಖ ಇಟ್ಟುಕೊಂಡು ಆ ಕೇಂದ್ರದಲ್ಲಿ ನೀವು ಪ್ರಮಾಣ ವಚನ ಸ್ವೀಕಾರ ಮಾಡ್ತೀರಿ? ಯಾವ ಮುಖ ಇಟ್ಟುಕೊಂಡು ಪ್ರಮಾಣ ವಚನ ಸ್ವೀಕಾರ ಮಾಡ್ತೀರಿ? ಕಾಂಗ್ರೆಸ್ನ ಮಲ್ಲಿಕಾರ್ಜುನ ಖರ್ಗೆ ಪ್ರಶ್ನೆ ಮಾಡ್ಬೇಕಲ್ಲ, ಮಾಡ್ಲಿಲ್ಲ. ನೀವು ಹೋರಾಟ ಮಾಡ್ತೀರಿ, ನಿಮ್ಗೆ ಹಿಂದುತ್ವ ಬೇರೆ, ನಿಮ್ಗೆ ಮುಸ್ಲಿಮರು ಬೇರೆ ಅನ್ನುವಂತ ಮಾತಾಡ್ತೀರಿ. ನಾವು ಈ ರೀತಿಯ ಹೋರಾಟಗಳಲ್ಲಿ ಮುಂಚೂಣಿಯಲ್ಲಿ ನಿಲ್ಲುತ್ತೆ. ನಮ್ದು ಏನಿದ್ರು ಕೂಡ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಒಂದು ವಂದೇ ಮಾತರಂ. ನಾವು ದೇಶಕ್ಕಾಗಿ ಯಾವ ಕಟ್ಟ ಕಡೆಯ ವ್ಯವಸ್ಥೆ ಕೂಡ ಬಿಟ್ಟು ಬಿಡುದಿಲ್ಲ. ನಮ್ಮ ಪಕ್ಷ ನಂತರ, ನಮ್ಮ ಜನಪ್ರತಿನಿಧಿ ನಂತರ, ನಮ್ಮ ಶಾಸಕರಾಗಲಿ. ನಿನ್ನೆ ಏನಾಯ್ತು? ಇವತ್ತು ಮಂಗಳೂರಿನಲ್ಲಿ ಯುವ ಮೋರ್ಚಾದ ಮಂದಿಗಳು ಹೋರಾಟ ಮಾಡಿದ್ರು. ಹೋರಾಟ ಮಾಡಬೇಕಾದ್ರೆ ರಾಷ್ಟ್ರದ್ರೋಹಿಗಳನ್ನ ಒಳಗಿಟ್ಟುಕೊಂಡು ನಮ್ಮಂತ ಕಾರ್ಯಕರ್ತರನ್ನ ಲಾಠಿ ಏಟು ಮಾಡ್ತಿರಲ್ಲ, ಪೊಲೀಸರನ್ನ ಉಪಯೋಗ ಮಾಡಿಕೊಂಡು ಲಾಠಿ ಏಟು ಮಾಡುವಂತ ವ್ಯವಸ್ಥೆ ಮಾಡ್ತಿರಲ್ಲ, ನಿಮಗೆ ನಾಚಿಕೆ ಆಗ್ಬೇಕು. ಈ ದೇಶದಲ್ಲಿ ಸಾರ್ವಭೌಮತ್ವ ವ್ಯವಸ್ಥೆ ಇದೆ, ರಾಜಕೀಯ ವ್ಯವಸ್ಥೆಯಲ್ಲಿ ಗಟ್ಟಿತನ ತೋರಿಸಬೇಕಾದ ನೀವು ದೇಶದ್ರೋಹಿ ಸಂಘಟನೆ ಕೆಲಸ ಕಾರ್ಯಗಳು ಮಾಡ್ತಿದ್ದೀರಿ. ಯಾವ JNU ವಿದ್ಯಾರ್ಥಿಗಳಲ್ಲಿ ಯಾವ ರೀತಿಯ ರಾಷ್ಟ್ರದ್ರೋಹ ಕಾರ್ಯ ಆಗುತ್ತೆ, ಅವರನ್ನು ಬೆಂಬಲಿಸುವ ವ್ಯಕ್ತಿ ಮಾಡಿದ್ರಿ. ಅವರನ್ನು ಕರ್ಕೊಂಡು ಬಂದು ನಿಮ್ಮದೇ ವ್ಯವಸ್ಥೆ ಅಡಿಯಲ್ಲಿ ರಾಜಕಾರಣದ ಪ್ರತಿನಿಧಿ ಮಾಡುವಂತ ಕೆಲಸವನ್ನ ಕಾಂಗ್ರೆಸ್ ಮಾಡಿದೆ. ನೆನಪಿದೆ ನಮಗೆ, ನೆನಪಿದೆ. ನಿಮ್ಮಂತ ನೀಚ ರಾಜಕಾರಣ ರಾಷ್ಟ್ರೀಯ ರಾಜಕಾರಣಕ್ಕೆ ಉತ್ತರ ಕೊಡುವಂತ ಕೆಲಸವನ್ನ ಈ ಮಂದಿ ಮಾಡುತ್ತೆ. ಪುತ್ತೂರಿನ ಜನತೆ ಯಾವತ್ತೂ ಕೂಡ ರಾಷ್ಟ್ರ ಪ್ರೇಮವನ್ನು ಮೆರೆತಿರ್ತಕ್ಕಂಥ ಜನತೆ. ನಾನು ಪುತ್ತೂರಿನ ಜನತೆಯನ್ನು ಅಭಿನಂದಿಸ್ತೇನೆ. ನೀವು ರಾಷ್ಟ್ರ ಪ್ರೇಮದ ಜೊತೆ ಭಾರತೀಯ ಜನತಾ ಪಾರ್ಟಿಯ ಜೊತೆ ನಿಲ್ತೀರಿ. ಆದ್ರಿಂದ ತಕ್ಷಣ ಅವನಿಗೆ ಏನು ರಾಜ್ಯಸಭಾ ಸದಸ್ಯತನ ಸಿಗುತ್ತೆ, ಅವರಿಗೆ ಪ್ರಮಾಣ ವಚನ ಸ್ವೀಕಾರ ಮಾಡಲಿಕ್ಕೆ ಬಿಡಬಾರದು ಮತ್ತು ಅವರು ತಕ್ಷಣ ಕ್ಷಮೆ ಯಾಚಿಸಬೇಕು. ಅದರೊಂದಿಗೆ ಎಲ್ಲ ಕಾಂಗ್ರೆಸ್ ನಾಯಕರು ಈಗ ಉದ್ದಟತನ ತೋರಿಸಿ ನಮ್ಮ ವಿರುದ್ಧವಾಗಿ ಮಾತಾಡ್ತಾರಲ್ಲ, ದೇಶದ ಕ್ಷಮೆ ಕೇಳಬೇಕು, ದೇಶದ ಕ್ಷಮೆ ಕೇಳಬೇಕು. ಆ ಮುಖಾಂತರ ಯಾರು ತಪ್ಪಿತಸ್ಥರಿದ್ದಾರ ಅವರನ್ನ ರಕ್ಷಣೆ ಮಾಡುವಂತ ಕೆಲಸವನ್ನ ಒಬ್ಬ ಕಾಂಗ್ರೆಸ್ನ ಸಂಸದರು, ಕಾಂಗ್ರೆಸ್ನ ಶಾಸಕರು, ಮುಖ್ಯಮಂತ್ರಿ DKಶಿ ಅಂತ ಘಟಾನುಘಟಿ ಮಾಡ್ತಾರಂತಂದ್ರೆ ನೀವು ಆಲೋಚನೆ ಮಾಡಿ, ಈ ದೇಶವನ್ನ ಉಳಿಸಲಿಕ್ಕೆ ಬಂದವರ ಅಲ್ಲ ತಿನ್ಲಿಕ್ಕೆ ಬಂದವರ ಆಲೋಚನೆ ಮಾಡ್ಬೇಕಾದ ಅನಿವಾರ್ಯತೆ ಇದೆ. ನಿಮ್ಮನ್ನ ಮತ್ತೊಮ್ಮೆ ಎಚ್ಚರಿಸ್ತೇವೆ. ಮತ್ತೊಮ್ಮೆ ನೀವು ತಾಲಿಬಾನ್ ಸಂಸ್ಕೃತಿಯನ್ನ ಇಲ್ಲಿ ಬಿತ್ತಿಸಲಿಕ್ಕೆ ಆರಂಭ ಮಾಡಿದ್ರೆ ನಿಮ್ಮನ್ನ ರಸ್ತೆಯಲ್ಲಿ ನಿಲ್ಲಿಸುವ ಕೆಲಸವನ್ನ ಭಾರತೀಯ ಜನತಾ ಪಾರ್ಟಿ ಮಾಡ್ತಂತ ಹೇಳ್ತಾ ಮಾತನ್ನ ಇನ್ನೊಮ್ಮೆ ಆ ಕ್ಷಮೆ ಕೇಳಬೇಕು ಮತ್ತು ಆ ವ್ಯವಸ್ಥೆಯಿಂದ ಹಿಂದೆಡಬೇಕು, ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಅನ್ನೋಂಥ ಮಾತುಗಳನ್ನ ಹೇಳ್ತಾ ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಬೋಲೋ ಭಾರತ್.
ಮಾಡಿ ನಾಸಿರ್ ಹುಸೇನ್ ಗಡಿಪಾರು ಮಾಡಿ. ದೇಶ ವಿರೋಧಿ ನಾಸಿರ್ ಹುಸೇನ್ಗೆ, ದೇಶ ವಿರೋಧಿ ನಾಸಿರ್ ಹುಸೇನ್ಗೆ ಧಿಕ್ಕಾರ, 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 ಧಿಕ್ಕಾರ. ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ತುಘಲಕ್ ಸರ್ಕಾರಕ್ಕೆ, ರಾಷ್ಟ್ರ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ಜನ ವಿರೋಧಿ ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ.
ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ.
बोलो भारत माता की।
ರಾಷ್ಟ್ರ ವಿರೋಧಿ ರಕ್ಷಣೆ ನಿಂತ ಕಾಂಗ್ರೆಸ್ ಸರ್ಕಾರಕ್ಕೆ, ರಾಷ್ಟ್ರ ವಿರೋಧಿಗಳ ರಕ್ಷಣೆಗೆ ನಿಂತ ಕಾಂಗ್ರೆಸ್ ಸರ್ಕಾರಕ್ಕೆ, ನಾಸೀರ್ ಹುಸೇನ್ಗೆ, ರಾಷ್ಟ್ರ ವಿರೋಧಿ ನಾಸೀರ್ ಹುಸೇನ್ಗೆ, ಪಾಕಿಸ್ತಾನ ಬೆಂಬಲಿತ ನಾಸೀರ್ ಹುಸೇನ್ಗೆ, ಪಾಕಿಸ್ತಾನ ಬೆಂಬಲಿತ ಕಾಂಗ್ರೆಸ್ ಸರ್ಕಾರಕ್ಕೆ, ರಾಷ್ಟ್ರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ. बोलो भारत माता की, बोलो भारत माता की। ಧಿಕ್ಕಾರ, ಧಿಕ್ಕಾರ.
ದೂರ ದೂರ ಬನ್ನಿ, ದೂರ.
बोलो भारत माता की! ಧಿಕ್ಕಾರ, ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ! ನಾಸೀರ್ ಹುಸೇನ್ಗೆ, ನಾಸೀರ್ ಹುಸೇನ್ಗೆ! ಹಿಂದೂ ವಿರೋಧಿ ಸರ್ಕಾರಕ್ಕೆ, ಸಿದ್ದರಾಮಯ್ಯನ ಸರ್ಕಾರಕ್ಕೆ, ಡಿಕೆಶಿ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ!
बोलो भारत माता की, बोलो भारत माता की। ಭಾರತೀಯ ಜನತಾ ಪಾರ್ಟಿ ಕಿ! ರಾಷ್ಟ್ರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರಾಷ್ಟ್ರ ವಿರೋಧಿ ನಾಸೀರ್ ಹುಸೇನ್ಗೆ!
ಜೀವನದ ಶುಭ ಕ್ಷಣಗಳನ್ನು ಅವಿಸ್ಮರಣೀಯಗೊಳಿಸಿ. ಮದುವೆ, ನಿಶ್ಚಿತಾರ್ಥ, ಸೀಮಂತದಂತಹ ಶುಭ ಕಾರ್ಯಗಳಿಗೆ ನಗರದ ಹೃದಯ ಭಾಗದಲ್ಲಿರುವ 750ರಿಂದ 1000 ಜನರ ಕಾರ್ಯಕ್ರಮ ಮಾಡಲು ಯೋಗ್ಯವಾದ AC, non AC, banquet hall ಮತ್ತು ಡೈನಿಂಗ್ ಹಾಲ್, ವಿಶಾಲವಾದ ವಾಹನ ಪಾರ್ಕಿಂಗ್, ಪ್ರತ್ಯೇಕ ಡ್ರೆಸ್ಸಿಂಗ್ ರೂಮ್ ಸೌಲಭ್ಯದೊಂದಿಗೆ ಅರುಣ ಕಲಾ ಮಂದಿರ, ಮುಖ್ಯ ರಸ್ತೆ, Puttur. 8310091376, 9448120315.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.